Garuda Express, an international courier service.
ಬಂಗಾರದ ದರ ನೆಲದೆಡೆಗೆ ನೋಡುತ್ತಿದೆ. ಅಂತರ್ಜಾತೀಯವಾಗಿ ನಡೆಯುತ್ತಿರುವ ಚೇಂಜಸ್ ಮತ್ತು ವ್ಯಾಪಾರಿಗಳ ಲಾವಾದೇವಿಗಳು ನಿಲ್ಲಿಸಿದ್ದರಿಂದ ಕಳೆದ 5 ದಿನಗಳಿಂದ ಬಂಗಾರದ ದರ ಇಳಿತಾ ಬಂದಿದೆ. ಈ ದಿನ 10 ಗ್ರಾಂ ಬಂಗಾರದ ದರ ಮತ್ತೆ 125 ರೂಪಾಯಿಗಳು ಕಡಿಮೆಯಾಗಿದೆ. ಇದರಿಂದ 99.9% ಸ್ವಚ್ಛತೆ ಇರುವ 10 ಗ್ರಾಂನ ಬಂಗಾರದ ದರ 28,725 ರೂಪಾಯಿಗಳಿಗೆ ನಮೂದಿಸಲಾಗಿದೆ. ಅಂತರ್ಜಾತೀಯ ಮಾರ್ಕೆಟ್ನ ಪ್ರಭಾವದಿಂದಾಗಿ ದೇಶದಲ್ಲಿಯ ಬಂಗಾರದ ವ್ಯಾಪಾರಿಗಳಿಂದ ಡಿಮ್ಯಾಂಡ್ ಇಲ್ಲದಿರುವ ಕಾರಣ ದರ ಕಡಿಮೆಯಾಗುತ್ತಾ ಬರ್ತಾ ಇದೆ. ಇನ್ನೊಂದು ಕಡೆ ನಾಣ್ಯಗಳ ತಯಾರಕರು, ಇಂಡಸ್ಟ್ರೀಸ್ ವರ್ಗಗಳಿಂದ ಡಿಮ್ಯಾಂಡ್ ಕಡಿಮೆಯಾದ್ದರಿಂದ ಬೆಳ್ಳಿ ಕೂಡ ಈ ದಿನ 225 ರೂಪಾಯಿಗಳಷ್ಟು ಕಡಿತಗೊಂಡು ಕೆಜಿ ಬೆಳ್ಳಿಯ ಬೆಲೆ 38,575 ರೂಪಾಯಿಗಳಿಗೆ ನಮೂದಿಸಲಾಗಿದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.